ಕಾಂತಾರ ಪಿಚ್ಚಾರ ಶುರುವಾಯಿನ ಬೊಕ್ಕ
ಕೆಲವರು ಪನ್ಪೆರ್ ಬಾರಿ ಎಡ್ಡೆ ಆತುಂಡು ದಾದ ಎಡ್ಡೆ.
ಎಂಕಲೆಗ್ ನನದ ಪೀಳಿಗೆಗೆ ಎಂಕಲೆಗ್ ನಿಂದನೆ ಆಪುಂಡು.
ಅಪ್ಪ ಆ ದೈವಗಾತ ಬೆಲೆ ಉಂಟು.
ಈ ಸ್ಟೇಜ್ ಬೊಕ್ಕ ರೋಡು ದೈವನ್ ಮತ ಕುಂತ ಕೊನತು ಉಂತಾರೆ ಶುರು ಮಲ್ತೆ.
ನೆತ್ತ ಪ್ರತಿಫಲ ಕೊರ್ಪಿನ ಅಕುಲು ಕೊರ್ಪೇರೆ.
ಅವೇನು ಸರಕಾರ ಉಂತಾವೊಡು.
ಈ ತಾರಾಧನದ ದೈವನು ನಮ್ಮ ಒಂಜಿ ಮಾರ್ಗೋಡು ನಲಿಪವನು.
ಎಂಕಲ್ನ ಹಿರಿಯಾಕುಲು ಈ ದೈವದ ಒಂಜಿ ಕೆಲಸನ್ ಮತ ಮಲ್ತೊಂತೆ. ಅಕಲ್ನ ಅಪಗ ಈ ಪಿಕ್ಚರ್ದ ಐಟ್ ಶೂಟಿಂಗ್ ಮತ ಬೊಕ್ಕ ಈ ನಾಟಕಡು ಮತ ದೈವದ ವೇಷ ಮತ ಕನಪ ಐತೆ. ಉಂದು ಕಾಂತಾರ ಪಿಚ್ಚಾರ ಶುರುವಾಯಿನ ಬೊಕ್ಕ ಈ ಸ್ಟೇಜ್ಡ್ ಬೊಕ್ಕ ರೋಡುಡು ದೈವನ್ ಮತ ಕುಂತ ಕೊನತು ಉಂತಾರೆ ಶುರು ಮಲ್ತೆ. ಐಕ್ ಎಂಕಲೆಗ್ ನನ ಎಂಚಿನ ಪನ್ನಗ ಎಂಕಲೆಗ್ ದೈವದ ಕಟ್ಟದ ಒಂಜಿ ಚೌಕಾಟುಡು ಎಂಕುಲು ದೈವನ್ ಮತ ಒಂಜಿ ಐತದೆ ಸೇವೆನ್ ಮತ ಮಲ್ಪುವ. ನನದ ಎಂಕಲ್ನ ಪೀಳಿಗೆ ಇಪ್ಪುಂಡು. ಅಕ್ಕಲೆಗ್ ಈ ಲೆಕ್ಕ ಪಿಕ್ಚರ್ಡ್ ನಾಟಕೋಡು ಮತ ವೇಷ ಆಣಿ ಪಾಡೊಂದು ಬತ್ತದ ವೇಷ ಮತ ಭೂಷಣ ಮತ ಮಲ್ತೆರ್ಡ ಎಂಕಲೆಗ್ ನನದ ಪೀಳಿಗೆಗೆ ಎಂಕಲೆಗ್ ನಿಂದನೆ ಆಪುಂಡು ಅವು ದೈವ ನನ ಕಟ್ಟುನಕಲೆಗ್. ಅಂಚ ನನಾವರೆ ಬಲ್ಲೆ ಅಂಚ. ಐಕ್ ಎಂಕುಲು ಗುರುವೆರ್ ಎಂಚಿನ ಕಲ್ಪಾದೇರ್ ವಿದ್ಯೆ ಆ ವಿದ್ಯೆನ ಮತ ಎಂಕುಲು ಮಲ್ತೊಂಬತ್ತುಂಡು. ಎಂಕಲೆಗ್ ನಂತಾರ ನನ್ನ ಎಂಕಲ್ನ ಪೀಳಿಗೆ ಅವು ಅಂಚ ಆ ದೈವಗ್ ಮತ ಒಂಜಿ ನಿಂದನೆ ಆಪುನವೇನು ಅವೇನು ಸರಕಾರ ಉಂತಾವೊಡು ಪನ್ಪುನಿ ಎನ್ನ ರಡ್ಡ್ ಪಾತೆರ.
ಎಂಕಲ್ನ ಹಿರಿಯಾಕುಲು ಈ ದೈವದ ಭಕ್ತಿಡಿ ಭಾರಿ ಆರಾಧನೆ ಮಲ್ತೊಂದು ಆ ಹಿರಿಯಾಕುಲು ಹಿಡಿದು ಕಿರಿಯಾಕುಲು ಅಪ್ಪ ಮಲ್ದಿನ ಅಪ್ಪಗ ಪ್ರತಿ ಒರಿಯಾಗಲ ಒಂಜಿ ಭಯ ಭಕ್ತಿ ಶ್ರದ್ಧೆ ಎತ್ತನು. ಆ ದೈವ ಪನ್ನಗ ಬತ್ತದ ಕಾರ್ ಬತ್ತಂತೀರು ಇತ್ತೆಲ್ಲ ಬತ್ತೂರು ಬತ್ತು ಜೀರ್ಣತ್ತು. ಈ ತಾರಾಧನದ ದೈವನು ನಮ್ಮ ಒಂಜಿ ಮಾರ್ಗೋಡು ನಲಿಪವನು, ಅತ್ರ ಆಟ ಕೂಟೋಡು ನಲಿಪವನು, ಅತ್ರ ಸ್ಟೇಜ್ ಇಡು ನಲಿಪವನು. ಒಂದು ಬೆಲೆ ಉಂಡು. ಆ ಈ ಪಿಕ್ಚರ್ ಕಾಂತಾರ ಪಿಕ್ಚರ್ ಬತ್ತಂದು ಈ ಪಿಕ್ಚರ್ ಕೆಲವರು ಪನ್ಪೆರು ಭಾರಿ ಎಡ್ಡೆ ಆತನ ದಾದ ಎಡ್ಡೆ ಅವು ಜನಕ್ಕುಲೆ ತೋಜ್ಪವನು. ಅಪಗ ಅವು ನಿಂದಾನೆ ದೈವಗೂ ನಿಂದಾನೆ. ಈ ಆರಾಧನೆ ಮಲ್ತೊಂದು ಬತ್ತಿನ ದೈವನು ನಮ್ಮ ಮಾರ್ಗೋಡು ಬೀದಿಡಿ ಅಲ್ಪ ಸ್ಟೇಜ್ ಇಡಿ ಮಾತ ನಲಿಪವನಕ್ಕೆ ಅರ್ಥ ಉಂಡ. ಎನ್ನ ಹಿರಿಯಾಕುಲು ಮಲ್ದಿಜೀರು, ಎನ್ನ ಹಿರಿಯಾಕುಲು ಏತು ಭಕ್ತಿಡು ಇತ್ತೆ ಕಿರಿಯಾಕುಲು ಮಕ್ಕಳು ಏತು ಭಕ್ತಿಡಿ ಮಲ್ಪುರು. ಆ ದೈವಗೊಂಜಿ ಏತು ನರ್ತನೆಡು ಪೋಡು, ಏತು ಕ್ರಮಟ್ಟು ಪೋಡು, ಅಡೆ ಎಂಚ ಪೋಡು, ಅವಳು ಎಂಚ ಎಣ್ಣೆ ಬಡೆದು ತೊನೋಡು, ಎಂಚ ಭಕ್ತಿಡು ಸೇವೆ ಮಲ್ಪಡು ಬಂದು ಇತ್ತದಾಗಲೇ ಗೊತ್ತುಂಟು. ಅಪ್ಪ ನೇನು ಮಾತು ಅಂಚ ಮಲ್ಪರ ಬಲ್ಲಿ ಐಟೆ ಐಟೆ ಅತ್ತಂದೆ ಕುಡ ಏರಾರು ಒಂಜಿ ನಿಂದನೆ ಮಲ್ಪರಿಗೆ ನಲಿಕೆ ಜನಾಂಗೋಗಿ ಆ ನಿಂದನೆ ಬಡ್ಚಂದಿನ ಪಾತೆರ ಒಂದು ಮಾತ ಪಂಡಿನ ಏರೆಗ್ ನೆತ್ತ ಪ್ರತಿಫಲ ಕೊರ್ಪಿನ ಅಕುಲು ಕೊರ್ಪೇರೆ, ಅವು ದೇವೇರು ದೈವ ಕೊರ್ಪೇರೆ. ತುಲಿ ನಮ್ಮನ್ನ ಇತ್ತ ಒಂಜಿ ಪಂಡೊಂಡಲ ದೈವ ದೇವರೇ ಅಪ್ಪ ದಾಯ ದೈವಲಿಗೆ ತುಂಬು ಬೆಲೆ, ಅಪ್ಪ ದೈವಗಾತ ಬೆಲೆ ಉಂಡು, ದೈವಾತ ಕ್ರಮಟ್ಟುಂಡು. ಅಂಚ ನೇನು ಮಾತ ಉಂತಂಡ ಎಂಕಲೆಗಲಂಜಿ ಎಂಕಲ್ನ ಮರ್ಯಾದೆ ಆ ಮಾನ ಉರಿ ಉಂಡು, ಪುದರ್ ಉರಿ ಉಂಡು, ನನ್ನ ಮಿತ್ತಿಗೆ ಹೇಳಿಕೆದ ಜೋಕುಲು ಸರಿಯಾವಡು. ನೇನು ಮಾತ ನನ ನನ ಬಾರಿ ಬಂಗ ಐಕಾತ್ರ ನೇನು ಮಾತ ಉಂತಾದು ಕ್ರಮತ್ತ ಈ ಬೇಲೆಯನ್ನು ಮಲ್ಪವಣ ಒಂದು ಎಡ್ಡೆ ಬಂದದ್ದು ಏನಾರ ಎಡ್ಡೆ ಪಾತ್ರನು ಇಪ್ಪೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ Ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.